Hi friends, welcome back to my YouTube channel. Bigg Boss season ಹನ್ನೊಂದರ ಹನ್ನೆರಡನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಆರಂಭವಾಗಿದ್ದು, ಈ ವಾರ ಯಾರೆಲ್ಲ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿದ್ದಾರೆ ಎನ್ನುವುದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹನ್ನೆರಡನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಈಗ ಆರಂಭವಾಗಿದ್ದು, ಬಿಗ್ ಬಾಸ್ ನೀಡುವ ಟಾಸ್ಕ್ ಅನ್ನು ಗೆಲ್ಲುವ ಮೂಲಕ ಮನೆಯ ಸದಸ್ಯರು ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆಯುತ್ತಾರೆ. ಅದೇ ರೀತಿ ಈಗ ಬಿಗ್ ಬಾಸ್ ಕರ್ನಾಟಕ ಕದರ್ ಹಾಗೂ ಕರುನಾಡ ಕಿಲಾಡಿಗಳು ಎನ್ನುವ ಎರಡು ಟೀಮ್ಗಳನ್ನು ಮಾಡಿದ್ದು, ಅದರಲ್ಲಿ ಕರ್ನಾಟಕ ಕದರ್ ಟೀಮ್ನಲ್ಲಿ ರಜತ್, ಮೋಕ್ಷಿತಾ, ಐಶ್ವರ್ಯ, ಧನ್ರಾಜ್, ಹನುಮಂತ ಈ ಐದು ಜನರಿದ್ದು, ಕರುನಾಟಕ ಕಿಲಾಡಿಗಳು ಟೀಮ್ನಲ್ಲಿ ತ್ರಿವಿಕ್ರಮ್, ಚೈತ್ರ, ಭವ್ಯ, ಮಂಜು ಹಾಗೂ ಗೌತಮಿ ಈ ಐದು ಸದಸ್ಯರಿದ್ದಾರೆ. ಇನ್ನು ಈ ಸದಸ್ಯರಿಗೆ ಮೊದಲ ಟಾಸ್ಕ್ ಆಗಿ ಬಾಲ್ ಟಾಸ್ಕ್ ಅನ್ನು ನೀಡಿದ್ದು, ಇದರಲ್ಲಿ ಯಾರು ಅತಿ ಹೆಚ್ಚು ಅಂಕವನ್ನು ಪಡೆಯುತ್ತಾರೋ ಆ ತಂಡವು ವಿನ್ ಆಗುತ್ತಿತ್ತು. ಅದೇ ರೀತಿ ಈಗ ಈ ಟಾಸ್ಕ್ ನಲ್ಲಿ ತ್ರಿವಿಕ್ರಮ್ ಅವರ ಟೀಮ್ ಗೆದ್ದಿರುತ್ತದೆ. ಹೌದು, ಮೊದಲ ರೌಂಡ್ ನಲ್ಲಿ ಬಾಲ್ ಅನ್ನ ಕ್ರಾಸ್ ಮಾಡುವುದರಲ್ಲಿ ತ್ರಿವಿಕ್ರಮ್ ಅವರ ಟೀಮ್ ಐದು ಅಂಕವನ್ನ ಪಡೆದಿರುತ್ತೆ ಹಾಗೂ ರಜತ್ ಅವರ ಟೀಮ್ ಜೀರೋ ಅಂಕವನ್ನ ಪಡೆದಿದೆ. ಇನ್ನು ಸೆಕೆಂಡ್ ರೌಂಡ್ ಅಲ್ಲಿ ತ್ರಿವಿಕ್ರಮ್ ಅವರ ಟೀಮ್ ಹನ್ನೊಂದು ಬಾಲ್ ಅನ್ನ ಕ್ರಾಸ್ ಮಾಡಿರುತ್ತೆ ಹಾಗೂ ನಾಲ್ಕು ಬಾಲ್ ಅನ್ನ ಗೋಲ್ ಮಾಡುವ ಮೂಲಕ ಈ ಟಾಸ್ಕ್ ನ ವಿನ್ನರ್ ಆಗಿರುತ್ತೆ. ಇನ್ನು ರಜತ್ ಅವರ ಟೀಮ್ ಎರಡು ರೌಂಡ್ ನಲ್ಲೂ ಸೊನ್ನೆ ಅಂಕವನ್ನ ಪಡೆದಿರುತ್ತೆ. ಸೊ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರೋದ್ರಿಂದ ಆ ಟೀಮ್ ನಲ್ಲಿದ್ದ ಭವ್ಯ, ಗೌತಮಿ ಹಾಗೂ ಮಂಜು ಈ ಮೂರು ಸದಸ್ಯರಿಗೆ ಸದ್ಯಕ್ಕೆ ನಾಮಿನೇಟ್ ಮಾಡುವ ಅಧಿಕಾರ ಸಿಕ್ಕಿದೆ. ಆದ್ದರಿಂದ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ರಜತ್, ಧನ್ರಾಜ್, ಹನುಮಂತ ಹಾಗೂ ಐಶ್ವರ್ಯ ಈ ನಾಲ್ಕು ಸದಸ್ಯರು ನಾಮಿನೇಟ್ ಆಗಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.